ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಬುದ್ಧಿರ್ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಇವತ್ತು 18 ದಿವಸಗಳ ಪರ್ಯಂತ ಭಗವದ್ಗೀತೆಯ ಒಂದು ಪ್ರವಚನವನ್ನು ನೀಡಿದ ಶ್ರೀ ರಾಮನಾಥಾಚಾರ್ಯರ ಪ್ರವಚನದ ಮಂಗಳದ ದಿವಸ ಮೋದಿಯವರು ಕೂಡ ಬಂದು ಹೋದಂತಹ ಸಂತೋಷ ಆಗಿದೆ. ಮೋದಿ ಅಂತೇಳಿ ಹೇಳಿದರೆ ಸಂತೋಷ ಅಂತೇಳಿ ಅರ್ಥ. ಸಂತೋಷವುಳ್ಳವರು, ಅದೇ ರೀತಿ ಸಂತೋಷ ಕೊಡುವವರು ಅಂತ. ಸಂಸ್ಕೃತದಲ್ಲಿ ಮೋದ ಅಂದರೆ ಸಂತೋಷ, ಮುದ ಮುದ ಹರ್ಷೆ, ಅದೇ ರೀತಿ ಸಂತೋಷವನ್ನು ಕೊಡುವವರು. ಇವತ್ತು ಮೋದಿಯವರಂತಹ ಒಬ್ಬ ಆದರ್ಶ ನಾಯಕ ನಾವು ಕಾಣಲಿಕ್ಕೂ ಸಿಗಲಿಕ್ಕಿಲ್ಲ, ಕೇಳಿದ್ದೂ ಇಲ್ಲ. ನಮ್ಮ ದೇಶದಲ್ಲಿ ಇಂತಹ ಒಂದು ದೊಡ್ಡ ಪ್ರಧಾನಿ ಸ್ವಯಂ ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಅಪಾರವಾದಂತಹ ಒಂದು ಅಭಿಮಾನ ಮತ್ತು ಹೆಮ್ಮೆ. ಸಾಮಾನ್ಯವಾಗಿ ಪ್ರಧಾನಿಯಾದಾಗ ತಮ್ಮ ವೈಯಕ್ತಿಕವಾದ ಭಕ್ತಿ ವಿಶ್ವಾಸವನ್ನೆಲ್ಲ ಪ್ರಕಟಪಡಿಸುವುದಿಲ್ಲ. ಯಾಕೆಂದರೆ ನಾನು ಸರ್ವಧರ್ಮ ಸಮನ್ವಯ ಮಾಡುವವನು, ನಾನು ಸರ್ವ ಪಕ್ಷ ಸಮಪಕ್ಷವನು ಎಂಬುದಾಗಿ ಈ ರೀತಿಯಾಗಿ ತಿಳ್ಕೊಂಡು ಧಾರ್ಮಿಕವಾದಂತಹ ಒಂದು ನಂಬಿಕೆ ಇದ್ದರೂ ಕೂಡ ಅದನ್ನು ವ್ಯಕ್ತಪಡಿಸಲಿಕ್ಕೆ ಹಿಂಜರಿಯವರೇ ಇರುವುದು. ಆದರೆ ನಮ್ಮ ಮೋದಿಯವರು ಅವರು ತನ್ನ ಭಕ್ತಿ ಶ್ರದ್ಧೆಯನ್ನು ಮುಲಾಜಿಲ್ಲದೆ ವ್ಯಕ್ತವಾಗಿ ತೋರಿಸ್ತಾ ಇದ್ದಾರೆ. ಇದು ಅವರ ಒಂದು ವ್ಯಕ್ತಿತ್ವದ ಒಂದು ಆದರ್ಶ. ಅಂತಹ ಒಂದು ಧೀರೋದಾತ್ತವಾದಂತಹ ವ್ಯಕ್ತಿತ್ವವನ್ನು ನಾವು ಕಾಣೋದು ಬಹಳ ಅಪರೂಪ. ನಮ್ಮ ಕೃಷ್ಣ ಮಠಕ್ಕೆ ಬಂದಾಗ ಅವರು ಒಬ್ಬ ಭಕ್ತನಾಗಿ ಬಂದಿದ್ದಾರೆ. ತಾನು ದೇಶದ ಪ್ರಧಾನಿ, ಹಾಗಾಗಿ ನಾನು ಎಲ್ಲಿಯೂ ಕೂಡ ವಿನಮ್ರತೆಯನ್ನು ತೋರಿಸಬಾರದು ಎಂಬುದಿರಲಿಲ್ಲ. ಕೃಷ್ಣನ ಹುಂಡಿಗೆ ಕಾಣಿಕೆಯನ್ನು ಸಾಮಾನ್ಯ ಭಕ್ತರ ಹಾಗೆ ಅವರು ಹಾಕಿ.
ಮೋದಿಯವರು ಬಂದು ನಮಗೆ ಪಾದ ಕಾಣಿಕೆ ಅಂತ ಹೇಳಿ 1,000 ರೂಪಾಯಿ ಹಣ್ಣು ಹಂಪಲುಗಳನ್ನು ತಂದು ನಮಗೆ ಕಾಣಿಕೆಯನ್ನು ಮಾಡಿದ್ದಾರೆ. ಇದೆಲ್ಲ ನಿಜವಾದ ಭಕ್ತಿ ಇದ್ದರೆ ಮಾತ್ರ ಸಾಧ್ಯ. ಅಂತಹ ಒಂದು ಭಕ್ತಿಯಿಂದ ತಿಲಕವನ್ನು ಕೂಡ ಧಾರಣೆ ಮಾಡಿದ್ದಾರೆ. ಬೇರೆಯವರಾದರೆ ಅದೆಲ್ಲ ಬೇಡ ಅಂತೇಳಿ ಹೇಳುವವರೇ ಇರೋದು. ಆದರೆ ಮೋದಿಯವರ ಈ ಒಂದು ಧೀರೋದಾತ್ತ ನಡೆ ಅದು ಅತ್ಯಂತ ಅಪೂರ್ವವಾದದ್ದು. ಹಾಗಾಗಿ ಅವರು ಮೋದಿ. ಆದ್ದರಿಂದ ಅವರು ಸಿಂಹದಂತೆ ಇವತ್ತು ಜಗತ್ತಿನಲ್ಲಿ ಅವರು ರಾರಾಜಿಸ್ತಾ ಇದ್ದಾರೆ. ಕೇವಲ ಭಾರತದ ಪ್ರಧಾನಿಯಾಗಿ ಉಳಿದಿಲ್ಲ, ವಿಶ್ವ ನಾಯಕರಾಗಿ ಇವತ್ತು ಅವರು ಕಂಗೊಳಿಸ್ತಾ ಇದ್ದಾರೆ. ನಮ್ಮ ಭಾರತದ ಪ್ರಧಾನಿಯಾಗಿ ಇಡೀ ಜಗತ್ತಿನ ನಾಯಕರನ್ನು ಕೂಡ ತಲೆದೂಗಿಸುವ ಹಾಗೆ ಮಾಡಬೇಕಾದರೆ ಅಂತಹ ಒಂದು ವ್ಯಕ್ತಿತ್ವ ಅವರಲ್ಲಿ ಇದ್ದರೆ ಮಾತ್ರ ಸಾಧ್ಯ. ಯಾಕೆ ಅಂತೇಳಿ ಹೇಳಿದರೆ, ಭಾರತಕ್ಕಿಂತಲೂ ಪ್ರಬಲಗಳಾದಂತಹ, ಆರ್ಥಿಕತೆಯಲ್ಲಿ ಪ್ರಬಲಗಳಾದಂತಹ ರಾಷ್ಟ್ರಗಳು ಎಂದೂ ಕೂಡ ಬೇರೆಯವರಿಗೆ ಮರ್ಯಾದೆಯನ್ನು ಕೊಡುವುದಿಲ್ಲ. ಆದರೆ ನಮ್ಮ ನರೇಂದ್ರ ಮೋದಿಯವರಿಗೆ ಜಗತ್ತಿನಲ್ಲಿ ಗರಿಷ್ಠ ಬಿರುದುಗಳು ಸಿಕ್ಕಿದಂತಹ ಒಬ್ಬ ನಾಯಕ ಅಂದರೆ ನರೇಂದ್ರ ಮೋದಿ. ಹತ್ತಾರು ದೇಶಗಳಲ್ಲಿ ಅವರ ಒಂದು ಉನ್ನತವಾದಂತಹ ಬಿರುದನ್ನು ಮೋದಿಯವರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಮೋದಿಯಂತಹ ಒಬ್ಬ ವ್ಯಕ್ತಿಯೇ ಇಲ್ಲ ನಮ್ಮ ಕಣ್ಣ ಮುಂದೆ. ಅದಕ್ಕೋಸ್ಕರ ಅವರಿಗೆ ಭಾರತ ಭಾಗ್ಯ ವಿಧಾತ ಎಂಬಂತಹ ಮಾತನ್ನು ನಾವು ಅವರಿಗೆ ಹೇಳಿದ್ದೇವೆ. ನಮ್ಮ ಭಾರತದಲ್ಲಿ ಇವತ್ತು ನಾವು ಯಾವ ಮಟ್ಟದಲ್ಲಿ ಜಗತ್ತಿನಲ್ಲಿ ಇದ್ದೇವೆ ಅಂತೇಳಿ ಹೇಳಿದರೆ, ಇವತ್ತು ನಮ್ಮ ಭಾರತದ ಭಾಗ್ಯದ ಬಾಗಿಲನ್ನು ತೆರೆದವರು ಅವರು ಸನ್ಮಾನ್ಯ ಮೋದಿಯವರಾಗಿದ್ದಾರೆ. ಅಂತಹ ಮೋದಿಯವರು ಇವತ್ತು ಬಂದು ಹೋದದ್ದು ನಮಗೆಲ್ಲರಿಗೂ ಕೂಡ ಆಮೋದಕ್ಕೆ ಕಾರಣವಾಗಿದೆ. ನಾವು ಪ್ರತ್ಯಕ್ಷವಾಗಿ ನೋಡಿದಂತಹ ಒಂದು ವಿಚಾರ, ಫೀನಿಕ್ಸ್ ಏರ್ಪೋರ್ಟ್ನಲ್ಲಿ ನಾವು ವಿಮಾನ ಹತ್ತಲಿಕ್ಕೆ ಹೋಗ್ತಾ ಇದ್ದೆವು. ಆವಾಗ ಒಬ್ಬ ಆಫ್ರಿಕನ್ನು ಅವನು ಈ ಕಾರ್ಟನ್ನು ಡ್ರೈವ್ ಮಾಡುವ, ನಾನು ದೂರದಲ್ಲಿ ನೋಡಿ ಮಾಡಿ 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 ಅಂತ ಹೇಳಿ ಕರೆದ. ನನಗೆ ಇವನು ಯಾಕೆ ಕನ್ನಡ ಮಾತಾಡ್ತಾ ಇದ್ದಾನೆ, ಆಶ್ಚರ್ಯ ಆಯಿತು. ಸರಿ ಅಂತೇಳಿ ಓಡಿ ಬಂದ. ಓಡಿ ಬಂದಾಗ ಈ ಕನ್ನಡ ಅರಿವು ಈ ಕನ್ನಡ ಅಂತ ಹೇಳಿ ಹೀಗೆ ಹೀಗೆ ಹೇಳ್ದ. ಮತ್ತು what is ಮಾಡಿ ಮಾಡಿ ಅಂತೇಳಿ ಹೇಳಿದೆ. ಮೋದಿ ಯಾಕೆ ಹೇಳಿದೆ? ಹೌದು ಹೇಳ್ದ. ಮೋದಿ ಮೋದಿ ಅಂತ ನನ್ನನ್ನು ಕರೆದ. ಮೋದಿ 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 ನಿಲ್ಲಿ ಅಂತ ಹೇಳಿ ನನ್ನನ್ನು ಮೋದಿ ಮೋದಿ ಅಂತ ಕರೆದು, ನೀವು ಮೋದಿಯ ರಾಷ್ಟ್ರದಿಂದ ಬಂದವರು ನಡ್ಕೊಂಡು ಹೋಗಬಾರ್ದು, ನನ್ನ ಕಾರಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿ ಕರ್ಕೊಂಡು ಹೋದ.
ನಾನು ಮೋದಿಯ ಫ್ಯಾನು, ಮೋದಿ ನನಗೆ ಆದರ್ಶ, ನಿನಗೆ ಹೇಗೆ ಪರಿಚಯ ಅಂತ ಕೇಳಿದೆ. ನಿನಗೆ ಮೋದಿಯ ಬಗ್ಗೆ ಹೇಗೆ ಗೊತ್ತು? ನಾನು ಮೋದಿಯ ಅಭಿಮಾನಿ, ನಾನು ನಿತ್ಯ ನಾನು ಅವನನ್ನು ಫೋಟೋ ನೋಡ್ತೇನೆ ನಾನು, ಆದ್ದರಿಂದ ನೀವು ಮೋದಿಯ ದೇಶದಿಂದ ಬಂದವರು, ನೀವು ನಡ್ಕೊಂಡು ಹೋಗಬಾರ್ದು, ನನ್ನ ಕಾರಲ್ಲಿ ಬನ್ನಿ ಅಂತ ಹೇಳಿ ಮತ್ತೆ ಪುನಃ ವಿಮಾನ ತನಕ ನಮ್ಮನ್ನು ಕಾರಲ್ಲಿ ಕರ್ಕೊಂಡು ಹೋದ. ಒಬ್ಬ ಸಾಮಾನ್ಯ ಆಫ್ರಿಕನ್ನು, ಅವನು ಬರೀ ಕಾರ್ ಡ್ರೈವರ್ ಆಗಿರುವವನು, ಅವನು ನನ್ನನ್ನು ನೋಡಿ ಮೋದಿ ಮೋದಿ ಅಂತ ಹೇಳಿ, ಅವನಿಗೆ ಮೋದಿ ಹೇಳಲಿಕ್ಕೆ ಬರ್ತಾ ಇರಲಿಲ್ಲ, ಅದಕ್ಕೆ ಮಾಡಿ ಮಾಡಿ ಅಂತೇಳಿ ಹೇಳಿದ. ನನ್ನನ್ನು ಕರೆದ ಅಂತೇಳಿ ಹೇಳಿದರೆ, ಇವತ್ತು ಜಗತ್ತಿನಲ್ಲಿ ಮೋದಿಯವರ ಈ ಒಂದು <clears throat> ಕೀರ್ತಿ ಅದು ಎಷ್ಟು ಜನರಿಗೆ ತಲುಪಿದೆ ಎಂಬುದಾಗಿ ನಾವು ನೋಡಬಹುದು. ನಾವೇ ಪ್ರತ್ಯಕ್ಷವಾಗಿ ಕಾಣ್ತಾ ಇದ್ದೇವೆ. 25 ವರ್ಷಗಳಿಂದ ನಾವು ಇಡೀ ವಿಶ್ವವನ್ನು ತಿರುಗ್ತಾ ಇದ್ದೇವೆ. ಮೋದಿ ಬಂದ ಮೇಲೆ ನಮ್ಮನ್ನು ನೋಡತಕ್ಕಂತಹ ಜನರ ದೃಷ್ಟಿಯೇ ಬೇರೆಯಾಗಿದೆ. ಮೋದಿ ಬರುವುದಕ್ಕಿಂತ ಮೊದಲು ನಾವೆಲ್ಲ ಹೋದಾಗ ಇಂಡಿಯಾ ಅಂತೇಳಿ ಹೇಳಿದ ತಕ್ಷಣ ಅವರು ಒಂದು ರೀತಿ ತಿರಸ್ಕಾರದ ಭಾವನೆಯಿಂದ ನೋಡ್ತಾಯಿದ್ರು. ಈಗ ಇಂಡಿಯಾ ಅಂತೇಳಿ ಹೇಳಿದ ತಕ್ಷಣ ಎಲ್ಲರೂ ಕೂಡ ಜಾಗೃತರಾಗ್ತಾರೆ, ಓ ಇಂಡಿಯಾದಿಂದ ಬಂದಿದ್ರು ಅಂತ ಹೇಳಿ ವಿಶೇಷ ಗೌರವವನ್ನು ಕೂಡ ಕೊಡ್ತಾ ಇದ್ದಾರೆ. ಇದು ಒಬ್ಬ ನಮಗೆ ಸಂಬಂಧ ಪಡದೇ ಇದ್ದವರಿಗೂ ಕೂಡ ಒಂದು ಅವರ ಹೆಸರಿನ ಮೇಲೆ ಇಷ್ಟು ಒಂದು ಮಹತ್ವ ಇದು ಸಿಗ್ತಾ ಇದೆ ಹೇಳಿದರೆ, ಅದರ ಹಿಂದೆ ಅವರ ಪರಿಶ್ರಮ, ಅವರ ಒಂದು ಸಾಧನೆ ಅದು ಎಷ್ಟಿದೆ ಅಂತ ಹೇಳಿ ನಾವು ಗುರುತಿಸಬಹುದು. ಅದಕ್ಕೆ ಸರಿಯಾದಂತಹ ಒಂದು ವಿನಮ್ರತೆ, ಅವರು ಪ್ರಧಾನ ಸೇವಕ ಹೇಳ್ಬೋದಿತ್ತು, ಯಾರು ಕೂಡ ನಾನು ಪ್ರಧಾನಿ, ನಾನು ಸರ್ವಶ್ರೇಷ್ಠ ಅಂತೇಳಿ ಹೇಳಿದರೆ ಯಾರು ಅಲ್ಲ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಎಂದೂ ಕೂಡ ಹಾಗೆ ಹೇಳದೆ ದೇವರ ಮೇಲೆ ಭಕ್ತಿ, 15 ಅಧ್ಯಾಯವನ್ನು ಬಹಳ ಶ್ರದ್ಧೆಯಿಂದ ನನ್ನ ಪಕ್ಕದಲ್ಲೇ ಅವರು ಪಾರಾಯಣ ಮಾಡಿದರು. ಅವರು ಅಷ್ಟು ಅವಸರದಲ್ಲಿದ್ದರೂ ಕೂಡ ಇಷ್ಟು 2 ಪುಟ ಇದೆಯಾ, ಸಾಧ್ಯ ಇಲ್ಲ ಅಂತೇಳಿ ಹೇಳ್ಬೋದಿತ್ತು. ನನ್ನ ಹತ್ರ 10 ನಿಮಿಷದಲ್ಲಿ ನಾನು ಮುಗಿಸಿ ಹೋಗ್ತೇನೆ, ಬೇರೆ ಏನೋ ಅರ್ಜೆಂಟು ಇದೆ ಅಂತೇಳಿ ಹೇಳ್ತಾಯಿದ್ರು. ಆದರೆ ಪಾರಾಯಣ ಮಾಡುವಾಗ ಏನೂ ಇದಿಲ್ಲದೆ ಎಲ್ಲವನ್ನು ಓದಿ, ಅದೇ ರೀತಿ ತನ್ನ ಉಪನ್ಯಾಸ 10 ನಿಮಿಷ ಇದ್ದದ್ದನ್ನು, 15 ನಿಮಿಷ ಇದ್ದದ್ದನ್ನು 40 ನಿಮಿಷ ತನಕ ಅವರು ಮಾತಾಡಿದ್ರಂದರೆ ಅವರ ಒಂದು ಹಾರ್ದಿಕವಾದಂತಹ ಭಾವನೆಗಳು, ಅವರ ಒಂದು ಈ ಒಂದು ವ್ಯಕ್ತಿತ್ವ ಇದು ಎಷ್ಟು ಶ್ರೇಷ್ಠವಾದದ್ದು ಎಂಬುದಾಗಿ ನಾವು ಗುರುತಿಸಬಹುದು. ಯಾವ ಸ್ಥಳಕ್ಕೆ ಹೋದರೂ ಕೂಡ ಅಲ್ಲಿಯ ವಿಶೇಷವನ್ನು ಗುರುತಿಸಿ, ಉಡುಪಿಯ ಬಗ್ಗೆ ಹೇಳುವಾಗ ಜಗದ್ಗುರು ಮಧ್ವಾಚಾರ್ಯರ ಬಗ್ಗೆ, ದ್ವಾರಕೆಯ ಬಗ್ಗೆ, ಇಲ್ಲಿಯ ಇತಿಹಾಸಗಳ ಬಗ್ಗೆ, VS ಆಚಾರ್ಯರ ಬಗ್ಗೆ ಇಷ್ಟು ಅವರು ನೆನಪಿನಲ್ಲಿ ಇಟ್ಟುಕೊಂಡಿದ್ದಾರೆ ಅಂತೇಳಿ ಹೇಳಿದರೆ, ಇಲ್ಲಿಯ ಎಲ್ಲ ವಿಚಾರಗಳನ್ನು ಅವರು ತಿಳ್ಕೊಂಡಿದ್ದಾರೆ ಹೇಳಿದರೆ, ಆವಾಗ ಒಬ್ಬ ವ್ಯಕ್ತಿ, ಪ್ರಧಾನಿಯಾದಂತಹ ಒಬ್ಬ ವ್ಯಕ್ತಿ ಶ್ಲೋಕವನ್ನು, ಸುಂದರಕಾಂಡದ ಶ್ಲೋಕವನ್ನು ನಿರರ್ಗಳವಾಗಿ ಹೇಳಿದರು. ಮಧ್ವಾಚಾರ್ಯರು ಮಾಡಿದಂತಹ ರಾಮಾಯ ಶಾಶ್ವತ ಸುವಿಸ್ತೃತ ಷಡ್ಗುಣಾಯ ಎಂಬಂತಹ ಈ ಶ್ಲೋಕವನ್ನು ಬಾಯಿಪಾಠ ಹೇಳಿ ಅದನ್ನು ನಿರೂಪಣೆ ಮಾಡಿದ್ದಾರೆ ಅಂತೇಳಿ ಹೇಳಿದರೆ, ನಮ್ಮ ಮೋದಿಯವರ ಒಂದು ವ್ಯಕ್ತಿತ್ವ ಅದು ಎಷ್ಟು ಉದಾತ್ತವಾದದ್ದು ಎಂಬುದಾಗಿ ನಾವು ಗುರುತಿಸಿದ್ದೇವೆ. ನಾವು ಭಾರತ ಭಾಗ್ಯ ವಿಧಾತ ಎಂಬಂತಹ ಬಿರುದು ಕೊಟ್ಟದ್ದು ನಮಗೆ ತುಂಬ ಅನ್ವರ್ಥಕ ಎಂಬಂತಹ ಭಾವನೆ ಇದೆ. ಹಾಗಾಗಿ ನಾವು ಇವತ್ತು ಭಾರತದ ರಕ್ಷಣೆಯಾಗಬೇಕಾದರೆ ಮೋದಿಯ ರಕ್ಷಣೆ ಆಗಬೇಕು ಅಂಥೇಳಿ ಧರ್ಮೋ ರಕ್ಷತಿ ರಕ್ಷಿತಃ ಇದ್ದ ಹಾಗೆ ಮೋದಿ ರಕ್ಷತಿ ರಕ್ಷಿತಃ ಅಂತ ಹೇಳಿ ಘೋಷಣೆಯನ್ನು ಮಾಡಿದ್ದಾರೆ. ಮೋದಿಯವರ ರಕ್ಷಣೆ ಆದರೆ ನಮ್ಮೆಲ್ಲರ ರಕ್ಷಣೆಯಾದ ಹಾಗೆ. ಹಾಗಾಗಿ ಮೋದಿಯನ್ನು ರಕ್ಷಣೆ ಮಾಡಬೇಕು, ಹಾಗಿದರೆ ಭಾರತದ ರಕ್ಷಣೆಯಾಗ್ತದೆ ಎಂಬಂತಹ ಈ ಮಾತನ್ನು ಕೂಡ ಹೇಳಲಿಕ್ಕೆ ಕಾರಣ ನಾವು ಅದನ್ನು ತುಂಬ ಆಲೋಚನೆ ಮಾಡಿ ಅವರ ಕೊಡುಗೆಯನ್ನು ನಾವು ಗುರುತಿಸಿ ಈ ಒಂದು ಉದ್ಗಾರವನ್ನು ಕೊಟ್ಟಿದ್ದೇವೆ. ಹೀಗಾಗಿ ಇವತ್ತು ಮೋದಿ ಬಂದ ದಿವಸ ನಮಗೆಲ್ಲರಿಗೂ ಕೂಡ ಆಮೋದ ಸಂತೋಷ ಆಗಿದೆ. ಆ ಸಂತೋಷದ ಜೊತೆಗೆ ಇವತ್ತು 18 ಅಧ್ಯಾಯಗಳ ಈ ಒಂದು ಪ್ರವಚನವನ್ನು ಕೂಡ ನಾವು ಮಂಗಳ ಮಾಡ್ತಾ ಇದ್ದೇವೆ. ನಮ್ಮ ರಾಮನಾಥಾಚಾರ್ಯರು ಈ ಒಂದು ದೊಡ್ಡ ಸಾಧನೆ ಮಾಡಿದ್ದಕ್ಕೆ ವಿಶೇಷವಾದ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇವೆ. ರಾಮನಾಥಾಚಾರ್ಯರು ಗೀತಾ ಮಂದಿರದಲ್ಲಿಯೂ ಕೂಡ ನಿರಂತರ ಗೀತಾ ಪ್ರವಚನದಲ್ಲಿ ಭಗವದ್ಗೀತೆಯ ಒಂದೊಂದು ಇಂಚನ್ನು ಕೂಡ ಒಂದೊಂದು ಶಬ್ದವನ್ನು ಹಿಡಿದು ಅದರ ಪ್ರವಚನವನ್ನು ಮಾಡಿದರು. ಈಗ ಅದರೆಲ್ಲದರ ಸಂಗ್ರಹ 18 ದಿವಸಗಳಲ್ಲಿ ಹೊಸ ವಿಚಾರಗಳನ್ನು ಮಂಡಿಸುವ ಜೊತೆಗೆ ಈ ಪ್ರವಚನವನ್ನು ಮಾಡಿದ್ದಕ್ಕೆ ನಾವು ಅವರಿಗೆ ವಿಶೇಷವಾದ ಆಮೋದವನ್ನು, ಸಂತೋಷವನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಇದೇ ರೀತಿ ಜ್ಞಾನ ಕಾರ್ಯ ರಾಮನಾಥಾಚಾರ್ಯರ ಮುಖಾಂತರ ಆಗಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಎಲ್ಲ ಕಾರ್ಯಕ್ರಮಗಳನ್ನು ನಮಗೆ ಗೀತೆಯ ಬಗ್ಗೆ ಇಷ್ಟು ಒಂದು ಆಸಕ್ತಿ ಅಥವಾ ಶ್ರದ್ಧೆ, ನಮಗೆ ಪ್ರೇಮ ಬರಲಿಕ್ಕೆ ಕಾರಣ ಏನು ಹೇಳಿದರೆ, ಬಹುಶಃ ನಾವು ಇದು ಹೇಳಬೇಕು, ಇಂದ್ರ ಶಬ್ದ ಇದ್ದವರಿಗೆ ಸ್ವಲ್ಪ ಗೀತೆಯ ಬಗ್ಗೆ ವಿಶೇಷ ಆಸಕ್ತಿ ಅಂತೇಳಿ ನಮ್ಮ ಭುವನೇಂದ್ರ ಎಂಬವರು ಅವರು ಕೂಡ ಇಂದ್ರ ಪದದ ಒಂದು ಹೆಸರುಳ್ಳವರಾದ್ದರಿಂದ ಭುವನೇಂದ್ರ ಅವರಿಗೆ ಭಗವದ್ಗೀತೆ ಅಂದರೆ ಅದು ಬಹಳ ಆಸಕ್ತಿ ಇರತಕ್ಕಂತಹ ವಿಷಯ. ಅವರು ಸ್ವಯಂ ಪ್ರೇರಿತರಾಗಿ ವರ್ಷಾನುಗಟ್ಟಲೆ ಭಗವದ್ಗೀತೆಯ ಬಗ್ಗೆ ಈ ಒಂದು ಪ್ರವಚನವನ್ನು ನಡೆಸ್ತಾ ಇದ್ದಾರೆ. ಒಬ್ಬ ಉದ್ಯಮಿಯಾಗಿ ಧಾರ್ಮಿಕ ಕ್ಷೇತ್ರದಲ್ಲಿ ಇಷ್ಟೊಂದು ಆಸಕ್ತಿ ಅಥವಾ ಇಷ್ಟೊಂದು ಶ್ರದ್ಧೆಯನ್ನು ಬೆಳೆಸಬೇಕಾದರೆ ಅದು ನಿಜವಾಗಿ ಹೃದಯದಲ್ಲಿದ್ದರೆ ಮಾತ್ರ ಸಾಧ್ಯ. ಸ್ವಾಮಿಗಳು ಅಥವಾ ಧಾರ್ಮಿಕ ವ್ಯಕ್ತಿಗಳಾಗಿ ಇದ್ದವರು ಅದು ಅವರ ಡ್ಯೂಟಿಯಾಗಿರ್ತದೆ. ಆದರೆ ಹೋಟೆಲ್ ಉದ್ಯಮದಲ್ಲಿದ್ದವರಿಗೆ ಗೀತಾ ಪ್ರವಚನ ಮಾಡಿಸುವುದೇನು ಡ್ಯೂಟಿ ಅಂತ ಹೇಳಿ ಅನಿಸುವುದಿಲ್ಲ. ಆದರೆ ಅವರು ಸ್ವಯಂ ಪ್ರೇರಣೆಯಿಂದ, ಸ್ವಯಂ ಭಕ್ತಿಯಿಂದ ಈ ಭಗವದ್ಗೀತೆಯ ಒಂದು ಪ್ರಚಾರವನ್ನು ಮಾಡ್ತಾ ಇದ್ದಾರೆ ಹೇಳಿದರೆ, ಬಹುಶಃ ಆ ಅರ್ಜುನನ ಹೆಸರಿನ ಪ್ರತಿಫಲನ ಯಾರ ಹತ್ರ ಇದೆ ಅವರಿಗೆಲ್ಲ ಗೀತೆಯ ಮೇಲೆ ಆಸಕ್ತಿ ಇದೆ. ಯಾಕೆಂದರೆ ಇಂದ್ರ ಅಂತ ಹೇಳಿದರೆ ಅದು ಅರ್ಜುನ. ಆದ್ದರಿಂದ ಅರ್ಜುನನ ಹೆಸರನ್ನು ಅವರು ಇಟ್ಟಿದ್ದರಿಂದ ಭುವನೇಂದ್ರ ಅಂತ ಹೇಳಿದರೆ ಮೂರು ಲೋಕವನ್ನು ಗೆದ್ದಂತಹ ಅರ್ಜುನ. ಆದ್ದರಿಂದ ಅರ್ಜುನನ ಹೆಸರಿನ ಒಂದು ಚಿಕ್ಕ ಒಂದು ಲೇಪ ಅವರ ಹೆಸರಲ್ಲಿದ್ದರಿಂದ ಭಗವದ್ಗೀತೆಯನ್ನು ಎಲ್ಲ ಕಡೆ ಪ್ರಚಾರ ಮಾಡಬೇಕು ಎಂಬಂತಹ ತುಡಿತ ಅದು ಬಂದಿದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಅವರ ಈ ಒಂದು ಕೊಡುಗೆ, ಕೃಷ್ಣ ಮುಖ್ಯ ಪ್ರಾಣದೇವರಲ್ಲಿ ಇರತಕ್ಕಂತಹ ಭಕ್ತಿ ಅದು ಅತ್ಯಂತ ಒಂದು ಆದರ್ಶವಾದದ್ದು, ಬೇರೆಯವರಿಗೆ ಅದು ಅನುಕರಣೀಯವಾದದ್ದು. ಕೃಷ್ಣನ ಸೇವೆ ಹಾಗೆ ಪ್ರಾಣದೇವರ ಸೇವೆ ಹಾಗೆ ಭಗವದ್ಗೀತೆಯ ಸೇವೆ ಅದು ಅತ್ಯಂತ ಶ್ರೇಷ್ಠವಾದದ್ದು. ನಾವು ಲೌಕಿಕವಾಗಿ ಏನೇ ದೊಡ್ಡ ಸಾಧನೆ ಮಾಡಿದರೂ ಕೂಡ ಅದರ ಅಸ್ತಿತ್ವ ಶಾಶ್ವತವಾಗಿ ಇಲ್ಲ. ಆದರೆ ಅವರು ದೊಡ್ಡ ದೊಡ್ಡ ಹೋಟೆಲ್ಗಳನ್ನು ಮಾಡಿರಬಹುದು, ಅದೇ ರೀತಿ ಈಗ ದೊಡ್ಡ ಸ್ಕೂಲನ್ನು ಕೂಡ ಮಾಡಿದ್ದಾರೆ. ಆದರೆ ಕೊನೆಯ ತನಕ ಇರತಕ್ಕದ್ದು ಏನಂದರೆ ಗೀತಾ ಪ್ರವಚನ, ಕೃಷ್ಣ ಮುಖ್ಯ ಪ್ರಾಣದೇವರ ಸೇವೆ, ಅದು ಶಾಶ್ವತವಾದಂಥ ಸಾಧನೆ. ಅಂತಹ ಶಾಶ್ವತವಾದ ಸಾಧನೆಯನ್ನು ಅವರು ಮಾಡಿದ್ದಾರೆ. ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾದಂಥ ಒಂದು ಅಂಶ ಏನು ಹೇಳಿದರೆ, ಲೌಕಿಕವಾಗಿ ಎಷ್ಟು ಸಾಧನೆ ಮಾಡಿದರೂ ಕೂಡ ಅದರ ಮೌಲ್ಯ ಕುಸೀತಾ ಹೋಗ್ತದೆ. ಆದರೆ ಆಧ್ಯಾತ್ಮಿಕವಾಗಿ ಅಲೌಕಿಕವಾಗಿ ಮಾಡಿದಂತಹ ಸಾಧನೆಯ ಮೌಲ್ಯ ಬೆಳೀತಾ ಹೋಗ್ತದೆ. ನಾವು ಕಾಲ ಹೋದಷ್ಟು ನಾವು ಮಾಡಿದ ಆಧ್ಯಾತ್ಮಿಕ ಸಾಧನೆಗೆ ಬೆಲೆ ಬರ್ತದೆ ಹೊರತು ಲೌಕಿಕ ಸಾಧನೆಗೆ ಬೆಲೆ ಬರುವುದಿಲ್ಲ. ಹಾಗಾಗಿ ಅವರ ಈ ಆಧ್ಯಾತ್ಮಿಕ ಸಾಧನೆ ಅದು ಬಹಳ ಒಂದು ಶ್ರೇಷ್ಠವಾದಂತಹ ಸಾಧನೆಯಾಗಿದೆ. ಅಂತಹ ಸಾಧನೆಯನ್ನು ಮಾಡಿದವರಿಗೆ ನಾವು ವಿಶೇಷವಾದ ಅಭಿನಂದನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೀಡ್ತಾ, ಭುವನೇಂದ್ರ ಕಿದೂರವರ ಮುಖಾಂತರ ಇಂತಹ ಜ್ಞಾನ ಕಾರ್ಯ ನಿರಂತರ ನಡೆಯಲಿ ಎಂಬಂತಹ ಹಾರೈಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇನೆ.